ಹೋದ ಮೊದಲನೇ ದಿವಸನೇ ನನಗನ್ಸಿದ್ದಂದರೆ, ನನ್ನ ಊರಲ್ಲಿ ನನ್ನ ಅಮ್ಮ ಇದ್ದಾರೆ, ಬೆಂಗಳೂರಲ್ಲಿ ಒಬ್ಬ ಅಮ್ಮ ಸಿಕ್ಕಿದ್ರು ಅಂತ ಅನ್ನುವ ಒಂದು ಹೆಮ್ಮೆ ನನಗೆ ಅನ್ನಿಸ್ತು. ಯಾಕೆ ಅಂತಂದರೆ ಅವರು ಹೇಳ್ತಿದ್ರು, ನಾನು ವಿಕಾಸ ನನ್ನ ಮಗ, ನೀವು ನನ್ನ ಮೊದಲ ಮಗ ಅಂತ ಹೇಳಿ ಅವರು ಮುಕ್ತವಾಗಿ ನನಗೆ ಹೇಳಿದರು. ಸೊ ಅಷ್ಟೆಲ್ಲ ಕೇಳಿದಾಗ ಆ ತಾಯಿ ಬಗ್ಗೆ ಏನು ಹೇಳಲಿ ನಾನು ಗೊತ್ತಿಲ್ಲ. ಅವರು ಇಲ್ಲ ಅಂಥೇಳಿ ಖಂಡಿತ ನಾವು ಹೇಳೋ ಹಾಗಿಲ್ಲ. ಕೃಷ್ಣಾನಂದ ಕಾಮತ್ರು ಮತ್ತು Jyotsna Kamath ಇಬ್ಬರು ನಮ್ಮೊಳಗೆ ಅಂತರ್ಗತರಾಗಿದ್ದಾರೆ. ಬಹಳ ದೊಡ್ಡದು. ಶೇಷಶಾಸ್ತ್ರಿಗಳ ಸಂಪಾದಕತ್ವದಲ್ಲಿ ಕಮ್ಮಟಿಗ ಅಂಥೇಳಿ ಕೃಷ್ಣಾನಂದ ಕಾಮತರ ಸಂಸ್ಮರಣ ಗ್ರಂಥ ಒಂದು ಬಂತು. ಬುಡಕಟ್ಟು ಬಗ್ಗೆ ನಾನು ಅಧ್ಯಯನ ಮಾಡುವಾಗ ನಾನು ಬರೀ ಬಲು ಬರೀಬಹುದು ಅಂತ ಅಂದ್ಕೊಂಡು ಶೇಷಶಾಸ್ತ್ರಿಗಳು ಒಂದು ಲೇಖನ ಬರ್ಕೊಡ್ರಿ, ಅವರ ಬಸ್ತರ್ ಮತ್ತು ರಾಜಸ್ಥಾನದಲ್ಲಿ ನಾನು ಕೃತಿಯನ್ನು ಇಟ್ಕೊಂಡು ಅವರ ಬುಡಕಟ್ಟು ಲೋಕವನ್ನು ದರ್ಶನ ಮಾಡಿಕೊಡಿ ಅಂತ ಹೇಳಿದರು. ಸುಮಾರು ಒಂದು ಇಪ್ಪತ್ತು ಪುಟಗಳ ಲೇಖನವನ್ನು ನಾನು ಆ ಕೃತಿಗಳನ್ನು ಅಧ್ಯಯನ ಮಾಡಿಕೊಂಡು ಮತ್ತು ನನಗೆ ಆಸಕ್ತಿಯ ಕ್ಷೇತ್ರವಾಗಿರೋದ್ರಿಂದ ನಾನು ಮಾಡಿಕೊಟ್ಟೆ. ಅದನ್ನು ಓದಿದಂಥ Jyotsna ಕಾಮತ್ರು, ಯಾಕೆಂದರೆ ಕೃಷ್ಣಾನಂದ ಕಾಮತ್ರನ್ನು ನಾನು ನೇರವಾಗಿ ಈ ಎಲ್ಲರ ಮಾತನ್ನು ನಾನು ರಿಪೀಟ್ ಮಾಡಬೇಕಾಗತ್ತೆ, ನೇರವಾಗಿ ನಾನು ಭೇಟಿ ಆಗಲಿಲ್ಲ. ನಾನು ಕೂಡ ಕೃಷ್ಣಾನಂದ ಕಾಮತ್ರನ್ನ ದರ್ಶನ ಮಾಡಿಕೊಂಡಿದ್ದು ಜ್ಯೋತ್ಸ್ನಾ ಕಾಮತ್ರ ಮುಖಾಂತರನೇ. ಆ ಲೇಖನವನ್ನು ಓದಿದಂಥ ಜ್ಯೋತ್ಸ್ನಾ ಕಾಮತ್ರು ನನ್ನ ದೂರವಾಣಿ ಸಂಖ್ಯೆ ತಗೊಂಡು ನನ್ನನ್ನು ಸಂಪರ್ಕ ಮಾಡಿದರು. ಅವರು ಮಾತಾಡುವಾಗ ಗೊತ್ತಿಲ್ಲ ನನಗೆ ಏನು ಅನ್ನಿಸ್ತಂತ, ನಾನು ನಿಮ್ಮನ್ನು ಭೇಟಿ ಆಗಬೇಕಮ್ಮ, ನೇರವಾಗಿ ಭೇಟಿ ಆಗಬೇಕು ಅಂತ ಹೇಳಿದೆ ನಾನು. ಹೋದ ಮೊದಲನೇ ದಿವಸನೇ ನನಗನ್ಸಿದ್ದಂದರೆ, ನನ್ನ ಊರಲ್ಲಿ ನನ್ನ ಅಮ್ಮ ಇದ್ದಾರೆ, ಬೆಂಗಳೂರಲ್ಲಿ ಒಬ್ಬ ಅಮ್ಮ ಸಿಕ್ಕಿದ್ರು ಅಂತ ಅನ್ನುವ ಒಂದು ಹೆಮ್ಮೆ ನನಗೆ ಅನ್ನಿಸ್ತು. ಯಾಕೆ ಅಂತಂದರೆ ನಮ್ಮಲ್ಲಿ ಹಿರಿಯರು ಒಂದು ಮಾತು ಹೇಳ್ತಾರೆ, ಅಥವಾ ಇದು ಬುದ್ಧನ ಮಾತಿರ್ಬೋದು, ವಿನಾಕಾರಣ ಪ್ರೀತಿಸಿ, ಕಾರಣ ಇದ್ದರೂ ದ್ವೇಷ ಮಾಡಬೇಡಿ ಅನ್ನೋ ಮಾತನ್ನು ಹೇಳ್ತಾರೆ. ಇಲ್ಲಿಯ ಅಂತಃಕರಣವನ್ನು ನೋಡಿದಾಗ, ಅವರ ಪ್ರೀತಿಯನ್ನು ನೋಡಿದಾಗ ನಾನು ನಿಜವಾಗಿ ಹೃದಯ ತುಂಬಿ ಬಂತು. ಅಲ್ಲಿ ಪರಿಚಯ ಆದಾಗ ನಾನು ಹತ್ತು ನಿಮಿಷ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೋದಾಗ ಎರಡು ಗಂಟೆಗಳ ಕಾಲ ಅವ್ರ ಜೊತೆಗೆ ನಾನು ಕಾಲ ಕಳೆದಿದ್ದೇನೆ. ಕಳೆಯುವಾಗ ಕಾಮತ್ರ ವಿಚಾರಗಳು, ಕಾಮತ್ರ ಕೃತಿಗಳು ಮತ್ತು ಇವರ ಹೋರಾಟದ ಬದುಕು, ಸಾಧನೆಯ ಹಾದಿ ಎಲ್ಲ ತೆರ್ಕೊಳ್ತಾ ಹೋಯಿತು. ಎಷ್ಟರ ಮಟ್ಟಿಗೆ ನಾನು ಪ್ರಭಾವಿತನಾದೆ ಅಂತ ಅಂದರೆ, ಕಾಮತರ ಎಲ್ಲ ಕೆಲಸವನ್ನು ನಾನು ಮರು ಅಧ್ಯಯನಕ್ಕೆ ತೊಡ್ಕೊಂಡೆ. ಇಡೀ ಅವರ ಕೃತಿಗಳನ್ನು ಓದಿದೆ. ಈಗಾಗಲೇ ಎಲ್ಲ ಕೃತಿಗಳ ಬಗ್ಗೆ ಮಾತಾಡಿದ್ದಾರೆ. ಅದರಲ್ಲಿ ಕೀಟ ಜಗತ್ತು, ಕಾವ್ಯಕಲೆ ಇತ್ಯಾದಿ ಆರೇಳು ಪುಸ್ತಕಗಳನ್ನು ನಾನು ಮರುಮುದ್ರಣ ಮಾಡಿದೆ.
ಅದರಲ್ಲೂ ಕಾಮತ್ರ ರೇಖಾಚಿತ್ರಗಳನ್ನ ಇಟ್ಕೊಂಡು ಎರಡು ಸಂಪುಟಗಳನ್ನ ತಂದ್ವಿ. ಎಲ್ಲೆಲ್ಲಿ ಇತ್ತು ಸಂಧಿಗೊಂದಿಗಳಲ್ಲಿದ್ದಿದ್ದು, ಏ ಬೈರೇಗೌಡ್ರೆಲ್ಲ ಎತ್ತಬೇಡ್ರಿ, ಬಿದ್ದೋಗ್ಬಿಡ್ತೀರ್ರಿ, ಅವರ ಕಾಳಜಿ ಆಗಿತ್ತು. ಮತ್ತವರು ಸಾತ್ವಿಕವಾದ ಸಿಟ್ಟು ಬರ್ತಿತ್ತು ಒಂದೊಂದು ಸಾರಿ, ಹೇ ಏನ್ರಿ ನೀವು, ಇಷ್ಟೇ ಅವ್ರು ಹೇಳ್ತಿದ್ದು. ಒಂದು ದಿವಸ ಬೈದಿಲ್ಲ, ಬಟ್ ಅಷ್ಟು ಹೇಳಿದ್ರೆ ಗೊತ್ತಾಗ್ತಿತ್ತು, ಓ ಇವರಿಗೆ ಅಸಾಧಾರಣ ಕೋಪ ಬಂದಿದೆ ಅಂತ ಹೇಳಿ. ಬಹುಶಃ ವಿಕಾಸ್ ಅವ್ರ ಕೈಗೆ ಹೆಚ್ಚು ಸಿಗಲಿಲ್ಲ. ಸುಮಾರು ಹತ್ತು ವರ್ಷಗಳ ಕಾಲ ಏನಿದ್ರೂ ತಕ್ಷಣ ಕರೆ ಮಾಡ್ತಿದ್ರು, ನಾನು ಓಡಿ ಬರ್ತಿದ್ದೆ, ಏನಾಗಿದೆಯಮ್ಮ, ಏನಾಗಬೇಕು ಅಂತ ಹೇಳಿ ಕೇಳ್ತಾ ಇದ್ದೆ. ಒಂದೊಂದು ಸಂದರ್ಭನೂ ನೆನೆಸ್ಕೊಳ್ತಾ ಹೋದರೆ ಸುಮಾರು ನಾನು ನಾನು ಒಂದು ಪುಸ್ತಕ ಬರೀಬೋದು, ಅಷ್ಟು ಮಾಹಿತಿಗಳು ನನ್ನ ಹತ್ರ ಇದೆ. ಯಾಕೆಂದರೆ Jyotsna Kamath ಅವರ ಜೊತೆಗೆ ಕಳೆದ ದಿನಗಳ ಆ ನಿಮಿಷಗಳು, ರಸ ನಿಮಿಷಗಳು ಅಂತ ನಾವೇನು ಹೇಳ್ತೀವಲ್ಲ, ಅದು ಎಲ್ಲವನ್ನ ನಾನು ವಿವರಿಸ್ತಾ ಹೋದರೆ ಮಾತಿಗೆ ಮೀರಿದಂತಹ ಅದ್ಭುತವಾದಂಥ ಅನುಭೂತಿ ನನಗೆ ಆ ತಾಯಿ ಜೊತೆ ಒಳಗೆ ಆಗಿರೋದನ್ನು ಹೇಳ್ಕೊಳ್ತೇನೆ. ಅದಾದ ನಂತರ ಅವರ ಗುರುಗಳ ಬಗ್ಗೆ ಒಂದು ಪುಸ್ತಕ ತರಬೇಕಾಯಿತು. ಇಲ್ಲಿ ಕೃಷ್ಣ ಕುಳಿತಿದ್ದಾರೆ. ದೀಕ್ಷಿತರ ಲೇಖನಗಳ ಸಂಕಲನ, ಸುಮಾರು ಒಂದು ಸಾವಿರ ಪುಟಗಳ ಪುಸ್ತಕ ಅದು, ಆಂಗ್ಲ ಭಾಷೆಯಲ್ಲಿರುವಂಥದ್ದು. ಆ ಪುಸ್ತಕವನ್ನು ನಾನು ಪಬ್ಲಿಷ್ ಮಾಡಿದೆ. ಏ ಎದೆಗಾರಿಕೆ ಬೇಕ್ರಿ ಇದನ್ನು ಮಾಡೋಕ್ಕೆ, ಅಷ್ಟು ಸುಲಭ ಅಲ್ರಿ, ನನ್ನ ಗುರುಗಳ್ರಿ, ಅದನ್ನು ತರಬೇಕ್ರಿ, ಏನಾದರೂ ಮಾಡಿ ಅಂತ ಹಲವತ್ಕೊಳ್ತಿದ್ರು. ಏ ಅಮ್ಮ ನಾನು ತರ್ತೀನಿ, ಅದೇನು ತಲೆ ಕೆಡಿಸ್ಕೊಳ್ಬೇಡಿ ಅಂಥೇಳಿ ಅದಕ್ಕೆ ಕೃಷ್ಣ ಅವರ ಸಹಾಯನ ಪಡ್ಕೊಂಡ್ವಿ. ತುಂಬ ಅವರು ಕೃಷ್ಣ ಅವರು ಆ ಕೃತಿಗೋಸ್ಕರ, ನಾನು ಕೇವಲ ಪ್ರಕಾಶಕನಾಗಿ ಮುದ್ರಿಸುವ ಎಲ್ಲ ಹೊಣೆಗಾರಿಕೆಯನ್ನು ಹೊತ್ಕೊಂಡೆ, ಅದರ ಎಡಿಟ್ ಮಾಡಿ ಒಂದು ರೂಪ ಸ್ವರೂಪಕ್ಕೆ ತಂದುಕೊಟ್ಟಂಥವರು ಇಲ್ಲಿ ಕುಳಿತಿದ್ದಾರೆ ನಮ್ಮ ಮಧ್ಯೆ ಕೃಷ್ಣ ಅಂಥೇಳಿ. ಆಗಾಗ ಆಗಾಗ ನಾವು ಮುಖಾಮುಖಿ ಆಗ್ತಿದ್ವಿ, ಅಲ್ಲಿ ಮನೇಲಿ ಸೇರ್ತಿದ್ವಿ. ಅಲ್ಲಿ ಶಶಿಕಿರಣ ಅಪಾರ್ಟ್ಮೆಂಟ್ ಏನಿದೆಯಲ್ಲ ಅಲ್ಲಿ ನಾನು ಜ್ಯೋತ್ಸ್ನವ್ರನ್ನ ಭೇಟಿಯಾಗಿದ್ದೆ ಅಲ್ಲಿ. ಅಲ್ಲಿಂದ ಶುರುವಾಗಿದ್ದು ಕನಿಷ್ಠ ನಾಲ್ಕೈದು ವರ್ಷಗಳ ಕಾಲ ವಾರಕ್ಕೆ ಒಂದು ಬಾರಿ ಆದರೂ ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೆ. ಒಂದಷ್ಟು ಚರ್ಚೆ ನಡೀತಿತ್ತು, ಒಂದಷ್ಟು ವಿಚಾರಗಳನ್ನ ಹೇಳ್ತಿದ್ರು, ವಿನಿಮಯ ಆಗ್ತಿತ್ತು. ಸೊ ಹೀಗೆ ಕೃಷ್ಣಾನಂದ ಕಾಮತ್ರ ಅನೇಕ ಕೃತಿಗಳನ್ನು ಮರುಮುದ್ರಣಕ್ಕೆ ನಾವು ತಗೊಂಡ್ವಿ. ಆ ಯೋಜನೆ ಸಫಲವಾಗಿ ಬಂತು. ಅದರ ಜೊತೆ ಜೊತೆಗೇನೆ ಆ ಕೃತಿಗಳನ್ನು ಓದುವಂಥ ಸೌಭಾಗ್ಯ ನನಗೆ ಸಿಕ್ತು. ಅದಾದ ಮೇಲೆ ಸಂಗೀತ ಸರಸಿ ಸುಷ್ಮಾ ಅವರವರು ಇಲ್ಲೇ ಇದ್ದಾರೆ. ಪ್ರಕಾಶ್ ಬುರುಡೆಯವರು ಸಂಗೀತದ ಬಗ್ಗೆ ಇದ್ದ ಅಪಾರ ಜ್ಞಾನದ ಅರಿವನ್ನು ನಮಗೆ ಮೂಡಿಸಿದರು.
ಪ್ರಕಾಶ್ ಬುರುಡೆಯವರು ಅಂತಂದರೆ ಅವ್ರು ನೋಡಲಿಕ್ಕೆ ಈಗೆಲ್ಲ ಹೇಳ್ತಿದ್ರಲ್ಲ, ಅವ್ರು ನೋಡಿದಾಗ Jyotsna Kamath ಹೇಳೋದು ಮಾತು ಮಾತಿನ ಪ್ರಕಾರ ಆ ವ್ಯಕ್ತಿತ್ವ ಹಾಗಿತ್ತ ಅಂಥೇಳಿ. ಅವರ ಬರಹವನ್ನು ಓದೋವಾಗ ಎಷ್ಟೊಂದು ಸಂಗೀತದಲ್ಲಿ ಅವರಿಗೆ ಪಾಂಡಿತ್ಯ ಇತ್ತು ಅಂಥೇಳಿ ಪ್ರಕಾಶ್ ಬುರುಡೆಯವರ ಆ ಕೃತಿಯನ್ನು, ಸಂಗೀತ ಸರಸಿ ಕೃತಿಯನ್ನು ಪ್ರಕಟ ಮಾಡಲಿಕ್ಕೆ ತಗೊಂಡಾಗ ನಮಗೆ ಅರ್ಥ ಆಯಿತು. ಸೊ ಅದು ಭಾಳ ನಿರೀಕ್ಷೆಯನ್ನು ಇಟ್ಟುಕೊಂಡು ಮಾಡಿದಂಥ ಪುಸ್ತಕ. ಎಸ್ ಎಲ್ ಭೈರಪ್ಪನವರು ಅದನ್ನು ಬಿಡುಗಡೆ ಮಾಡಿದರು. ಆ ನಂತರ ಕೃಷ್ಣಾನಂದ ಕಾಮತರ ಪ್ರತಿಷ್ಠಾನ ಏನಿದೆಯಲ್ಲ, ಆ ಪ್ರತಿಷ್ಠಾನದ ಮೂಲಕ ಪ್ರಶಸ್ತಿಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಸುಮಾರು ನಾಲ್ಕು ವರ್ಷಗಳ ಕಾಲ ಇಂತಿಂಥವ್ರಿಗೆ ಕೊಡಬೇಕು ಅಂಥೇಳಿ ನಾನು ಯಾರು ಹೇಳಿದರೆ ಅವ್ರನ್ನ ನಿರಾಕರಿಸ್ತಾ ಇರಲಿಲ್ಲ. ಒಮ್ಮೆ ಶಿವಾನಂದ ಕಳವೆ ಸಿರ್ಸಿಯಲ್ಲಿ ಪರಿಸರ ಸಂಬಂಧಿ ವಿಚಾರ ಕೊಡಬೇಕು ಅಂತ ಹೇಳಿದೆ. ಮತ್ತೊಮ್ಮೆ ಶಿಡ್ಲಘಟ್ಟದ ಮಲ್ಲಿಕಾರ್ಜುನ ಅವರಿಗೆ ಕೊಟ್ಟೆ. ಅವರು ಫೋಟೋಗ್ರಫಿ ಮಾಡಿದರು, ದೇಶ ವಿದೇಶಗಳಲ್ಲಿ ಸುತ್ತಿ ತುಂಬ ಒಳ್ಳೆಯ ಫೋಟೋಗ್ರಫಿಯನ್ನು ಮಾಡಿದರು. ಇಲ್ಲಿ ನೇಮಿಚಂದ್ರ ಅವರು ಕೂಡ ಕುಳಿತಿದ್ದಾರೆ, Krishnananda Kamath ಪ್ರತಿಷ್ಠಾನದ ಪ್ರಶಸ್ತಿಯನ್ನು ಪಡೆದವರಲ್ಲಿ ಒಬ್ಬರು. ಒಂದು ಪ್ರಶಸ್ತಿಯನ್ನು ಕೊಡುವಾಗ ಸ್ವಲ್ಪ ಗೊಂದಲ ಆಯಿತು. ಅಲ್ಲಿ ನಾನು ಪ್ರವೇಶ ಮಾಡಲಿಲ್ಲ, ನಿಮ್ಮ ಇಷ್ಟ ಅಂಥೇಳಿ ಬಿಟ್ಟು ಬಂದೆ. ಒಟ್ಟಾರೆ ನಾನು ಆಗಲೇ ಹೇಳಿದ್ನಲ್ಲ, ನೆನಪಿನ ಆಳಕ್ಕೆ ಹೋದರೆ ತುಂಬ ಭಾವುಕನಾಗ್ಬಿಡ್ತೀನಿ ನಾನು. ಅದಕ್ಕೆ ನಾನು ಅಲ್ಲಿಗೆ ಹೋಗ್ತಾ ಇಲ್ಲ. ಯಾಕೆಂದರೆ ಅವರ ಜೊತೆಗೆ ಕಳೆದ ದಿನಗಳು, ಅವರು ಮಾತಾಡ್ತಾ ಇದ್ದ ರೀತಿ, ಊರಿಂದ ತಂದ ತಿನಿಸುಗಳನ್ನು ನಮಗೆ ತಿನ್ನಿಸ್ತಾ ಇದ್ದ ರೀತಿ, ನನ್ನ ಮನೆಯವ್ರನ್ನ ವಿಚಾರಿಸ್ಕೊಳ್ತಾ ಇದ್ದಂಥ ರೀತಿ, ನನ್ನ ಮಗಳ ಬಗ್ಗೆ ಕೇಳ್ತಾ ಇದ್ದಂಥ ವಿಧಾನಗಳು, ಬಹುಶಃ ನನ್ನ ಅಮ್ಮನಿಗೆ ಕೂಡ ನಿಜವಾಗಿ ಆ ಮಾಹಿತಿಗಳಿಲ್ಲ. ಯಾಕೆಂತಂದ್ರೆ ನನ್ನಮ್ಮ ತೀರಾ ನಿರಕ್ಷರ ಕುಕ್ಷಿ. ಆದರೆ ಒಬ್ಬ ತಾಯಿಗೆ ಗೊತ್ತಿತ್ತು ಮಗನ ಮನಸ್ಥಿತಿ ಏನು, ಮಗ ಹೇಗೆ ಬದುಕ್ತಾನೆ, ಅವನು ಹೇಗೆಲ್ಲ ಒದ್ದಾಡ್ತಾನೆ ಅನ್ನುವಂಥದ್ದು ಗೊತ್ತಿತ್ತು. ನಿಜವಾಗಿ ನನ್ನ ಎಲ್ಲ ವಿಚಾರಗಳು ನಾನು ಮುಕ್ತವಾಗಿ ಅವರ ಹತ್ರ ನಿವೇದಿಸ್ಕೊಳ್ತಾ ಇದ್ದೆ. ಅಷ್ಟೊಂದು ಆತ್ಮೀಯತೆ, ಆಪ್ತತೆ. ಕೊನೆಯ ಗಳಿಗೆಯಲ್ಲಿ ಅವರು ಹೇಳ್ತಿದ್ರು, ನಾನು ವಿಕಾಸ ನನ್ನ ಮಗ, ನೀವು ನನ್ನ ಮೊದಲ ಮಗ ಅಂತ ಹೇಳಿ ಅವರು ಮುಕ್ತವಾಗಿ ನನಗೆ ಹೇಳಿದರು. ಸೊ ಅಷ್ಟೆಲ್ಲ ಕೇಳಿದಾಗ ಆ ತಾಯಿ ಬಗ್ಗೆ ಏನು ಹೇಳಲಿ ನಾನು ಗೊತ್ತಿಲ್ಲ. ಅವರು ಇಲ್ಲ ಅಂತ ಹೇಳಿ ಖಂಡಿತ ನಾವು ಹೇಳೋ ಹಾಗಿಲ್ಲ. ಕೃಷ್ಣಾನಂದ ಕಾಮತ್ರು ಮತ್ತು Jyotsna Kamath ಇಬ್ಬರು ನಮ್ಮೊಳಗೆ ಅಂತರ್ಗತರಾಗಿದ್ದಾರೆ ಅನ್ನುವ ಮಾತನ್ನು ಹೇಳ್ತಾ, ಇಷ್ಟೊಂದು ದೊಡ್ಡ ವ್ಯಕ್ತಿತ್ವಗಳ ನಡುವೆ ನನ್ನನ್ನು ಕರೆಸಿ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಕ್ಕೆ ವಿಕಾಸ್ ಕಾಮತ್ ಮತ್ತು ಈ ಸಂಬಂಧದ ಎಲ್ಲರಿಗೂ ಗೌರವದ ನಮನಗಳನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.